ನಮಸ್ತೆ ವೀಕ್ಷಕರೇ, ಇವತ್ತು ಮಾದೇವ ಸಿನಿಮಾದ ಲಿರಿಕಲ್ ವಿಡಿಯೋ ರಿಲೀಸ್ ಆಗಿದೆ. ಇದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ಮರಿ ಟೈಗರ್ Vinnod Prabhakar ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಿಮ್ಮ ಪ್ರಕಾರ ಮಾದೇವ ಅಂದರೆ ಏನು ಸರ್?
ಮಾದೇವ ಒಬ್ಬ ಇಮೋಷ್ನಲ್. ಆ್ಯಕ್ಚುಲಿ ಮಾದೇವ ಸಿನಿಮಾನೇ ಬಂದು ನಿಮ್ಗೆ ಒಂದು ಇಮೋಷ್ನಲ್ ಸಿನಿಮಾ. ನಿಮಗೆ ಆ ಕ್ಯಾರೆಕ್ಟರು ನಾನು ಅಷ್ಟೊಂದು ಹೇಳೋಕ್ಕಾಗಲ್ಲ. ಯಾಕೆ ಗೊತ್ತಾ ನಿಮಗೆ? ನೀವು ಏನು ಟೀಸರಲ್ಲಿ ಏನು ನೋಡ್ತಿದ್ದೀರಾ ಅಥವಾ ಏನು ಸಾಂಗ್ಸ್ ನೋಡಿದ್ದೀರಲ್ಲ, ಇದು ನನ್ನ ಒಂದು ಕರಿಯರಲ್ಲೇ ಬೇರೆ ಥರದ್ದು ಒಂದು ಸಿನಿಮಾ, ವಿಭಿನ್ನವಾದ ಒಂದು ಸಿನಿಮಾ. ಆ ಮಾದೇವ ಈತ ಬಂದು ಹ್ಯಾಂಗ್ಮ್ಯಾನ್ ಕ್ಯಾರೆಕ್ಟರ್ ಮಾಡಿರೋದು. ಸೊ I think ಯಾರೂ ಇಲ್ಲಿವರೆಗೂ ಹ್ಯಾಂಗ್ಮ್ಯಾನ್ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ನನಗೆ ಮಾಡಿರಬಹುದು, ನನ್ನ ತಪ್ಪಾಗಿರ್ಬೋದು. ಬಟ್ ಈ ಕ್ಯಾರೆಕ್ಟರ್ ನನಗೆ ಒಂಥರ ವಿಭಿನ್ನವಾದ ಒಂದು character. So Madeva is a ಅಮಾಯಕ.
ಈ ಸ್ಟೋರಿ ಮೂರು ಕಾಲಘಟ್ಟದಲ್ಲಿ ಬರ್ತಾ ಇದೆ. ಸೊ ಇದು ನಿಮಗೆ ಎಷ್ಟು ಚಾಲೆಂಜಿಂಗ್ ಅನ್ನಿಸ್ತು?
ಖಂಡಿತ ಇಡೀ ಪಾತ್ರ ಮಾಡೋದೇ ಚಾಲೆಂಜಿಂಗ್ ಅನಿಸ್ಬಿಡ್ತು ನನಗೆ ಈ ಸಿನಿಮಾ. ನನಗೆ ನಾನು ಮಾತಾಡಿದ್ರೆ ಅದು ಹೆಚ್ಚು ಅನ್ಸುತ್ತಲ್ಲ, ಈ ಸಿನಿಮಾ ಬಂದಾಗ ನೋಡಿ ಖಂಡಿತ ಎಲ್ಲರೂ ಇಷ್ಟಪಡೋಂಥ ಒಂದು ಕ್ಯಾರೆಕ್ಟರ್. ನನ್ನ ಲೈಫ್ ಅಂದರೆ ನನ್ನ ಟೋಟಲ್ ಕರಿಯರಲ್ಲಿ ಈ ಥರದ್ದೊಂದು ಸಿನಿಮಾ ನಾನು ಮಾಡಿಲ್ಲ. ಅಂದರೆ ಆ್ಯಸ್ ಅನ್ ಆ್ಯಕ್ಟರ್ ಗುರುತಿಸ್ಕೊತೀನಿ ತುಂಬ.
ನೆಕ್ಸ್ಟ್ ದರ್ಶನ್ ಸರ್ ಜೊತೆ ಯಾವಾಗ ಮೂವಿ ಮಾಡ್ತೀರಾ ಸರ್?
ಖಂಡಿತಮ್ಮ ನೋಡೋಣ, ಅದಕ್ಕೆ ಆ ಥರದ ಸಬ್ಜೆಕ್ಟ್ ಬರಬೇಕು, ಬಂದರೆ ಖಂಡಿತ ಮಾಡ್ತೀನಿ.
ಅದು ನಿಮ್ಮ ಫೇಮಸ್ ಟೈಗರ್ ಅದೊಂದು.
ಬೇಡಮ್ಮ ಬೇಡಮ್ಮ, ಡೈಲಾಗ್ಸ್ ಓಕೆ.
ಓಕೆ, ನಿಮ್ಮ
ಮಾದೇವ ಏನು ಗೊತ್ತಾ, ಮಾದೇವ ಎಕ್ಸ್ಕ್ಲೂಸಿವ್ ಆಗಿ ಕೇಳಿ ಅದು ಏನಾಗ್ಬಿಡುತ್ತೆ ಅಂದರೆ, ಈಗ ಮತ್ತೆ ಅದು ಆ ಎಲ್ಲ ವೇದಿಕೆ ಮೇಲೂ ಹೇಳಿದ್ದೀನಿ ಆ ಡೈಲಾಗು. ಸೊ ಮಾದೇವದು ಆಗಲಿ.